ಸೋರಿಯಾಸಿಸ್ ಸಾಮಾನ್ಯವಾಗಿ ಹರಡುವ ಕಾಯಿಲೆಯಲ್ಲ. ಕೆಲವರಿಗೆ ಒಣ ಅಥವಾ ಸ್ಕೇಲಿ ಚರ್ಮ ಕಾಣಿಸಬಹುದು. ಸಾಮಾನ್ಯವಾಗಿ ಸೋರಿಯಾಸಿಸ್ ಹರಡದು. ಸೋರಿಯಾಸಿಸ್ನು ನೆತ್ತಿಯ ಅಥವಾ ಪ್ಲಾಂಟರ್ ಪಾಲ್ಮರ್ ಸೋರಿಯಾಸಿಸ್ ಎಂದು ಕರೆಯುತ್ತಾರೆ. ಇದು ದೇಹದ ಎಲ್ಲೆಂದರಲ್ಲಿ ಕಾಣಿಸಬಹುದು. ತಲೆಬುರುಡೆಯಲ್ಲಿ ಇದು ತಲೆಹೊಟ್ಟಿನಂತೆ ತೋರುತ್ತದೆ. ಆರಂಭದಲ್ಲಿ ಇದು ತಲೆಹೊಟ್ಟು ಎಂದು ಅನೇಕರು ಭಾವಿಸುತ್ತಾರೆ. ಆದರೆ ಇದು ದಿನಗಳು ಗುಣವಾಗದೇ ಇರುವಾಗ ಸ್ಕಾಲ್ಪ್ ಸೋರಿಯಾಸಿಸ್ ಎಂದು ಡಯಾಗ್ನೋಸ್ ಆಗುತ್ತದೆ. ಆದ್ದರಿಂದ ಅವರ ಸ್ವಯಂವಿಶ್ವಾಸ ಕಡಿಮೆಯಾಗುತ್ತದೆ. ಸಾಮಾನ್ಯವಾಗಿ ಎಲ್ಲರಿಗೂ ಸೋರಿಯಾಸಿಸ್ ಇರುತ್ತದೆ. ಆಹಾರ ಪದ್ಧತಿಯೇ ಚರ್ಮದ ಸಮಸ್ಯೆಗೆ ಪ್ರಮುಖ ಕಾರಣವಾಗಿದೆ. ಹೆಚ್ಚು ಶಾಖಕಾರಿ ಮತ್ತು ಹುಲ್ಲಿನ ಆಹಾರದಿಂದ ರಕ್ತ ಅಶುದ್ಧವಾಗುತ್ತದೆ. ಸರಿಯಾದ ಚಯಾಪಚಯ ಇಲ್ಲದೆ ಚರ್ಮದ ಸಮಸ್ಯೆಗಳು ಉಂಟಾಗುತ್ತವೆ. ವೇದದಲ್ಲಿ ರಕ್ತ ಶುದ್ಧೀಕರಣವನ್ನು ಮಹತ್ವವಾಗಿ ಹೇಳಲಾಗಿದೆ. ಚರ್ಮದ ಸಮಸ್ಯೆಗಳು ಆಹಾರ ಪದ್ಧತಿಯ ಪರಿಣಾಮ. ಬಿ ಬೆತ ಸೋರಿಯಾ ಊರ್ಜಾ ಉತ್ಪನ್ನ ಉತ್ತಮವಾಗಿದೆ. ಆದ್ದರಿಂದ ಸೌರ್ಯ ಅರ್ಜೆಯಲ್ಲಿ ಉತ್ಕರ್ಷಣ ನಿರೋಧಕ ಸಮೃದ್ಧ ಪದಾರ್ಥಗಳಿವೆ. ಕದಿರ ಮತ್ತು ನಂತರ ಅರುವಾದ ಮುಖ್ಯವಾಗಿ ಇದರಲ್ಲಿ ಗ್ರಿಥಂಗಳನ್ನು ಸೇರಿಸಲಾಗಿದೆ. ಕ್ಯಾಂಡಲ್ ಗ್ರೀಸ್ ಮತ್ತು ಸೋರಿಯಾಸಿಸ್ ನೆತ್ತಿಯ ಸೋರಿಯಾಸಿಸ್ ಸೇರಿದಂತೆ ಕಾರಣದಿಂದ ಚರ್ಮ ಸಿಪ್ಪೆ ಬಿದ್ದಂತೆ ಚಪ್ಪಟೆ ಆಗುತ್ತದೆ. ಆದ್ದರಿಂದ ಇದನ್ನು ಸ್ನೇಹಪಾಕ ವಿಧಾನದಲ್ಲಿ ಮಾಡಲಾಗುತ್ತದೆ. ಸ್ನೇಹಪಾಕ ಪದ್ಧತಿಯಲ್ಲಿ ಒಂದು ನಾಲ್ಕು ಹದಿನಾರು ಅನುಪಾತದಲ್ಲಿ ಎಣ್ಣೆಯ ಬದಲು ಸ್ನೇಹವನ್ನು ಬಳಸಲಾಗುತ್ತದೆ. ಆದ್ದರಿಂದ ಚರ್ಮಕ್ಕೆ ಪೋಷಣೆ ದೊರೆಯುತ್ತದೆ ಮತ್ತು ಮೀನು ಚರ್ಮದಂತೆ ಚಕ್ಕೆ ಬರುವುದು ನಿಲ್ಲುತ್ತದೆ. ಯಾವ ತುಪ್ಪವನ್ನಾದರೂ ಬಳಸಿದರೂ ಇದು ಒಳಗಿನ ಪೋಷಣೆ ನೀಡುತ್ತದೆ ಮತ್ತು ಒಣ ಚರ್ಮ ತುರಿಯದಂತೆ ಸಹಾಯ ಮಾಡುತ್ತದೆ. ತದನಂತರ ಸಾಮಾನ್ಯವಾಗಿ ಒತ್ತಡ ಹೆಚ್ಚಾದಾಗ ಸೋರಿಯಾಸಿಸ್ ವೇಗವಾಗಿ ಹರಡುತ್ತದೆ. ಆದ್ದರಿಂದ ಇದರಲ್ಲಿ ಸೇರಿಸಲಾದ ಎಲ್ಲಾ ಪದಾರ್ಥಗಳು ಉರಿಯೂತ ನಿವಾರಕ, ಉತ್ಕರ್ಷಣ ನಿರೋಧಕ ಸಮೃದ್ಧವಾಗಿವೆ ಮತ್ತು ಒತ್ತಡದ ಮಟ್ಟವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತವೆ. ಆದ್ದರಿಂದ ಸಂಪೂರ್ಣವಾಗಿ ನೀವು ಅದನ್ನು ಸುಮಾರು ಮುನ್ನೂರ ಅರವತ್ತು ಕೋನಗಳಿಂದ ನೋಡಿದಾಗ ಬಿ ಬೆತ್ತ ಸೋರಿಯಾ ಊರ್ಜಾ ಉತ್ಪನ್ನವು ಸೋರಿಯಾಸಿಸ್ಗೆ ಉತ್ತಮವಾಗಿರುತ್ತದೆ, ಆಹಾರದ ನಿರ್ಬಂಧಗಳೊಂದಿಗೆ. ಈ ಸಹರ್ಯ ಅರ್ಜ ನೀವು ಬೆಳಿಗ್ಗೆ ಒಂದು ಮಾತ್ರೆ ಮತ್ತು ರಾತ್ರಿ ಒಂದು ಮಾತ್ರೆಯನ್ನು ರುಚಿಕರವಾದ ನೀರಿನೊಂದಿಗೆ ತೆಗೆದುಕೊಂಡರೆ ಸೋರಿಯಾಸಿಸ್ ಕ್ರಮೇಣ ಕಡಿಮೆಯಾಗುತ್ತದೆ. ಹುದುಗಿಸಿದ ಆಹಾರ, ಮಾಂಸಾಹಾರ, ಆಲ್ಕೋಹಾಲ್, ಹಾಲು ಮತ್ತು ಹಾಲಿನ ಉತ್ಪನ್ನಗಳನ್ನು ತಪ್ಪಿಸುವುದು ಉತ್ತಮ. ನೀವು ಬಿ ಬೆತ ಸೂರ್ಯ ಊರ್ಜಾ ಬಳಸಿದರೆ ಮೂರರಿಂದ ಆರು ತಿಂಗಳಲ್ಲಿ ಫಲಿತಾಂಶಗಳು ಕಾಣಿಸಿಕೊಳ್ಳುತ್ತವೆ. ಸೂರ್ಯ ಊರ್ಜಾ ಜಿಎಂಪಿ ಪ್ರಮಾಣೀಕೃತವಾಗಿದೆ. ಇದು ಎನ್ಎಬಿಎಲ್ ಪ್ರಮಾಣೀಕೃತವಾಗಿದ್ದು ಸ್ಟೀರಾಯ್ಡ್ ಮುಕ್ತವಾಗಿದೆ. ನಮ್ಮ ಆಹಾರ ಪದ್ಧತಿ ಕೆಟ್ಟದರಿಂದ ಹುದುಗಿಸಿದ ಆಹಾರ ಮತ್ತು ಮಾಂಸಾಹಾರ ಸೇವಿಸಿದರೆ ರೋಗಲಕ್ಷಣಗಳು ಮತ್ತಷ್ಟು ಉಲ್ಬಣಗೊಳ್ಳುತ್ತವೆ. ಸ್ಟೀರಾಯ್ಡ್ಗಳ ಬದಲು ಸೌರ್ಯ ಅರ್ಜ ಬಳಸದಿದ್ದರೆ ಉತ್ತಮ. ಇದು ಸ್ಟೀರಾಯ್ಡ್ ಮುಕ್ತ, ಹೆವಿ ಮೆಟಲ್ ಮುಕ್ತ ಹಾಗೂ ಕೀಟನಾಶಕ ಮುಕ್ತವಾಗಿದ್ದು ಸಂಪೂರ್ಣವಾಗಿ ಸುರಕ್ಷಿತವಾಗಿದೆ. ಸೌರ್ಯ ಅರ್ಜ ಸೋರಿಯಾಸಿಸ್ ಮಾತ್ರವಲ್ಲ, ಅಲರ್ಜಿಗಳು, ಎಸಿಮಾ, ಚರ್ಮದ ಸೋಂಕುಗಳು ಮತ್ತು ಮೊಡವೆಗಳ ಅರಬಿಕ್ತೇನ್ ಅರಬಿಕ್ಲಮ್ ಅರಬಿಕಲಿಫ್ ಕಶಿಗಶು ಸಹಾಯ ಮಾಡುತ್ತದೆ ಹಾಗೂ ಚರ್ಮವನ್ನು ಆರೋಗ್ಯಕರವಾಗಿ ಉಳಿಸುತ್ತದೆ. ಪೂರ್ಣವಿರಾಮವಾಗಿ ಕಾರ್ಯನಿರ್ವಹಿಸುತ್ತದೆ. ಅತಿಯಾದ ಒಣತೆ ಮತ್ತು ಚಪ್ಪಟೆಯಿಂದಾಗಿ ಚರ್ಮದ ಸಮಸ್ಯೆಗಳು ಉಂಟಾಗುತ್ತವೆ. ಅಂತಹ ಜನರಿಗೆ ಬಿ ಬೆತ ಸೋರಿಯಾ ತೇಜಸ್ ಎಣ್ಣೆ ಕೂಡ ಸಹಾಯ ಮಾಡುತ್ತದೆ. ಅದನ್ನು ಹೊರಗಿನಾಗಿ ಮತ್ತು ಒಳಗಿನಾಗಿ ಇಬ್ಬರೂ ಉಪಯೋಗಿಸುವುದು ಉತ್ತಮ.
ಹೌದು, ಸೋರಿಯಾಸಿಸ್ ಮತ್ತು ಇತರೆ ಚರ್ಮ ಸಮಸ್ಯೆಗಳಿಗೆ ಇದು ವಿಶ್ವಾಸಾರ್ಹ ಹಾಗೂ ಪರಿಣಾಮಕಾರಿ ಆಯುರ್ವೇದ ಉತ್ಪನ್ನವಾಗಿದೆ. ನೀವು ಇದನ್ನು ಆರ್ಡರ್ ಮಾಡಲು ಬಯಸಿದರೆ ಮೇಲಿನ ಸಂಖ್ಯೆಗೆ ಕರೆ ಮಾಡಿ ಹೋಮ್ ಡೆಲಿವರಿಯನ್ನು ಪಡೆಯಬಹುದು.